ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಮನೆಯಲ್ಲಿ ಹಣದ ಸಮಸ್ಯೆ ಕಾಡುತ್ತಿದ್ದರೆ, ಪ್ರತಿನಿತ್ಯ ಹಣದ ಸಮಸ್ಯೆ ಎನ್ನುವುದನ್ನು ಎದುರಿಸುತ್ತಿದ್ದರೆ, ನಾವು ತಿಳಿಸಿರುವ ರೀತಿಯಲ್ಲಿ ಈ ಒಂದು ಯಂತ್ರವನ್ನು ರಚಿಸಿ ಭಕ್ತಿ ಭಾವದಿಂದ ಪೂಜೆ ಮಾಡುತ್ತಾ ಬಂದಿದ್ದೇ ಆದಲ್ಲಿ ಹಣದ ಸಮಸ್ಯೆ ಎನ್ನುವುದು ನಿವಾರಣೆ ಆಗುತ್ತದೆ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಟಚ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ GN Bhat ಅವರನ್ನು ಸಂಪರ್ಕಿಸಿ. ಇವರು ನಿಮಗೆ ಶಾಶ್ವತ ಪರಿಹಾರವನ್ನು ಮಾಡಿಕೊಡುತ್ತಾರೆ. ಈ ಒಂದು ಯಂತ್ರವನ್ನು ನೀವು ಪ್ರತಿ ಶುಕ್ರವಾರದ ದಿನ ಪೂಜೆ ಮಾಡಬೇಕು. ನಾವು ತಿಳಿಸಿದ ರೀತಿಯಲ್ಲಿ ಪೂಜೆಯನ್ನು ಮಾಡುತ್ತಾ ಬನ್ನಿ. ಯಾವುದೇ ಹಣಕಾಸಿನ ಸಮಸ್ಯೆ ಅಂದರೆ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಅಥವಾ ನೀವು ಮಾಡಿರುವಂಥ ಅಥವಾ ನೀವು ಕೊಟ್ಟಿರುವಂಥ ಸಾಲ ಹಿಂದಿರುಗಿ ನಿಮಗೆ ಸೇರಬೇಕು ಎಂದರೂ ಎಲ್ಲ ಸಮಸ್ಯೆಗೂ ಈ ಒಂದು ಯಂತ್ರವೇ ಮೂಲ ಕಾರಣವಾಗುತ್ತದೆ. ಈ ಯಂತ್ರವನ್ನು ರಚಿಸಿಕೊಂಡು ಈ ಮಂತ್ರವನ್ನು ಪಠಿಸುವುದರಿಂದ ಹಣದ ಸಮಸ್ಯೆ ಎನ್ನುವುದು ನಿವಾರಣೆ ಆಗುತ್ತದೆ. ವಿಡಿಯೋದಲ್ಲಿ ತಿಳಿಸಿರುವ ರೀತಿಯಲ್ಲಿ ಕುಬೇರ ಯಂತ್ರವನ್ನು ಬರೆದುಕೊಳ್ಳಿ. ಈ ಯಂತ್ರವನ್ನು ತಾಮ್ರದ ತಗಡಿನಲ್ಲಿ ಬರೆದುಕೊಳ್ಳಬೇಕಾಗುತ್ತೆ. ಈ ಯಂತ್ರವನ್ನು ಶುಕ್ರವಾರದಂದು ದೇವರ ಕೋಣೆಯಲ್ಲಿ ಒಂದು ಚೌಕಾಕಾರವಾದ ಮರದ ಹಲಗೆಯ ಮೇಲೆ ಅಕ್ಕಿಯ ಹಿಟ್ಟಿನಿಂದ ಬರೆದು ಅದರ ಮೇಲೆ 1 ರೂಪಾಯಿ ನಾಣ್ಯಗಳನ್ನು ಇಟ್ಟು ಹೂವು ಅಕ್ಷತೆಯಿಂದ ಪೂಜಿಸಬೇಕು. ಈ ಒಂದು ಮಂತ್ರವನ್ನು ಪಠಿಸುತ್ತಾ ಪೂಜಿಸಬೇಕು. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಿಯೇ ಅಕ್ಷಯ ನಿಧಿ ಸಮೃದ್ಧಿ ಮೇ ದೇಹಿ ದಾಪಾಯ ಸ್ವಾಹ. ಈ ಮಂತ್ರವನ್ನು ಶುಕ್ರಸುರ 9 ಬಾರಿ, 18 ಬಾರಿ, 108 ಬಾರಿ ಜಪಿಸಬೇಕು. ಈ ರೀತಿ ಪ್ರತಿ ಶುಕ್ರವಾರ ಹೊಸದಾಗಿ ಯಂತ್ರ ಬರೆದು ಪೂಜೆ ಮಾಡುತ್ತಾ ಬಂದರೆ ಹಣದ ಕೊರತೆ ಬರುವುದಿಲ್ಲ. ಪ್ರತಿ ಸಾರಿ ಅವೇ 1 ರೂಪಾಯಿ ನಾಣ್ಯಗಳನ್ನು ಬಳಸಬೇಕು, ಬದಲಾಯಿಸಬಾರದು. ಈ ರೀತಿಯಾಗಿ ಒಂದು ಕುಬೇರ ಯಂತ್ರವನ್ನು ರಚಿಸಿಕೊಂಡು ನೀವು ಈ ಮಂತ್ರವನ್ನು ಹೇಳುತ್ತಾ ಪೂಜೆ ಮಾಡುತ್ತಾ ಬಂದಿದ್ದೇ ಆದಲ್ಲಿ ಹಣದ ಸಮಸ್ಯೆ ನಿವಾರಣೆ ಆಗುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ GN Bhat ಅವರನ್ನು ಸಂಪರ್ಕಿಸಿ. ಇವರು ನಿಮಗೆ ಶಾಶ್ವತವಾಗಿ ಯಂತ್ರವನ್ನು ಬರೆದುಕೊಡುತ್ತಾರೆ ಹಾಗೂ ಪರಿಹಾರವನ್ನು ಮಾಡಿಕೊಡುತ್ತಾರೆ. ಧನ್ಯವಾದಗಳು.